ಕನ್ನಡ ರೋಮಾಂಚನವೀ ಕನ್ನಡ.
21 ವರ್ಷಗಳ ಕಾಲ ಆಡಳಿತ ನಡೆಸಿದ ಆ ಸಾಮ್ರಾಟ ಕನ್ನಡ ನಾಡಿನ ಕೀರ್ತಿಯನ್ನ ಹಿಮಾಲಯದವರೆಗೂ ಪಸರಿಸಿ ಬಂದಿದ್ದ. ಕನ್ಯಾಕುಮಾರಿಯಿಂದ ಕನೌಜಿನವರೆಗೆ, ಬನಾರಸ್ನಿಂದ ಭರೋಚ್ವರೆಗಿನ ಭೂಮಿಯ ಮೇಲೆ ಆಧಿಪತ್ಯವನ್ನು ಸ್ಥಾಪಿಸಿದ್ದ ಅವನು ಜಗತ್ತುಂಗ, ತ್ರಿಭುವನ ಧವಳ, ಕೀರ್ತಿ ನಾರಾಯಣ ಅನ್ನೋ ಬಿರುದುಗಳನ್ನು ಪಡ್ಕೊಂಡಿದ್ದ. ಅವನು ಬೇರಿನ್ಯಾರೂ ಅಲ್ಲ, ರಾಷ್ಟ್ರಕೂಟ ಸಾಮ್ರಾಟ amoghavarsha nrupatunga ನ ತಂದೆ. ಅವನ ಹೆಸರು ಸಾಮ್ರಾಟ murane govinda. murane govinda ಇದು ಕನ್ನಡಿಗರು ಯಾವತ್ತೂ ಮರೆಯಬಾರದ ಹೆಸರು. ಕನ್ನಡ ನಾಡಿನ ಪರಾಕ್ರಮಿಗಳನ್ನು ಪಟ್ಟಿ ಮಾಡ್ತಾ ಹೋದರೆ ಮಯೂರವರ್ಮ, ಇಮ್ಮಡಿ ಪುಲಿಕೇಶಿ, amoghavarsha nrupatunga, ಆರನೇ ವಿಕ್ರಮಾದಿತ್ಯ, ಶ್ರೀಕೃಷ್ಣ ದೇವರಾಯರ ಪಟ್ಟಿಯಲ್ಲಿ ಅಗ್ರಗಣ್ಯನಾಗಿ ನಿಲ್ತಾನೆ ಈ ಗೋವಿಂದ. ಅದಕ್ಕೆ ಕಾರಣ ಅವನು ಗೆದ್ದ ಭೂಪ್ರದೇಶ.